For to us a child is born.
ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ.
To us a son is given.
ವರದ ಮಗನು ನಮಗೆ ದೊರೆತನು.
This is God's promise found in Isaiah 9:6.
ಈ ದೇವರ ವಾಗ್ದಾನ ಯೆಶಾಯ 9:6 ನೋಡುತ್ತೇವೆ.
As we celebrate Christmas,
ನಾವು ಕ್ರಿಸ್ಮಸ್ಸನ್ನು ಸಂಭ್ರಮಿಸುವಾಗ
rejoicing over the coming of the Lord Jesus for us,
ನಮಗೋಸ್ಕರ ಕರ್ತನು ಬರುವುದನ್ನು ನಾವು ಆನಂದಿಸುತ್ತಿದ್ದೇವೆ.
this promise says,
ಈ ವಾಗ್ದಾನವು ಹೇಳುತ್ತದೆ,
He has been given for us.
ನಮಗಾಗಿ ಆತನು ಕೊಡಲ್ಪಟ್ಟನು.
Would you say, Lord, you came for me.
ಕರ್ತನು ನನಗಾಗಿ ಬಂದಿದ್ದಾನೆ ಎಂದು ನೀವು ಹೇಳುವೀರಾ?
You have been given to me.
ನೀನು ನನಗಾಗಿ ಕೊಡಲ್ಪಟ್ಟಿದ್ದಿ.
You were born in this world only for my sake.
ನನಗಾಗಿಯೇ ಮಾತ್ರ ಈ ಲೋಕದಲ್ಲಿ ನೀನು ಹುಟ್ಟಿ ಬಂದಿದ್ದಿ.
Thank you.
ವಂದನೆಗಳು, ವಂದನೆಗಳು, ವಂದನೆಗಳು.
Thank you. Thank you. And you have been given to me.
ನನಗೋಸ್ಕರ ನೀನು ಕೊಡಲ್ಪಟ್ಟಿದ್ದಿ.
Yes, I receive you, Lord,
ಕರ್ತನೇ, ನಾನು ನಿನ್ನನ್ನು ಹೊಂದಿಕೊಳ್ಳುತ್ತೇನೆ.
for me, for me, for me.
ನನಗೋಸ್ಕರ, ನನಗಾಗಿ, ನನಗಾಗಿ.
What a joy
ಎಂತಹ ಆನಂದ!
when the children play with the toys.
ಮಕ್ಕಳು ಆಟಿಕೆ ಒಂದಿಗೆ ಆಟವಾಡುವಾಗ,
Yes, when somebody else comes into the home, another child comes into the home
ಬೇರೆಯೊಬ್ಬರು ಮನೆಗೆ ಬರುವಾಗ, ಬೇರೆ ಮಕ್ಕಳು ಬರುವಾಗ,
and takes that toy.
ಆ ಆಟಿಕೆಯನ್ನು ತೆಗೆದುಕೊಳ್ಳುವಾಗ
Immediately this child will say, this is my doll.
ತಕ್ಷಣವಾಗಿ ಈ ಮಗು ಹೇಳುತ್ತೆ, ಇದು ನನ್ನ ಗೊಂಬೆ,
My mommy gave it to me.
ನನ್ನ ತಾಯಿ ನನಗೆ ಕೊಟ್ಟಿದ್ದಾಳೆ.
Yes, even today we will say, Jesus is mine.
ಹೌದು, ಇಂದು ಕೂಡ ನಾವು ಹೇಳುತ್ತೇವೆ, ಯೇಸು ಹುಟ್ಟಿದನು,
God gave him to me.
ದೇವರೇ ಆತನನ್ನು ನನಗಾಗಿ ಕೊಟ್ಟನು.
Of course, Jesus said,
ಖಂಡಿತವಾಗಿಯೂ ಯೇಸು ಹೇಳಿದರು,
as you have received me, you also give me to others.
ನೀವು ನನ್ನನ್ನು ಹೊಂದಿಕೊಳ್ಳುವಾಗ ನನ್ನನ್ನು ಬೇರೆಯವರಿಗೆ ಕೂಡ ತಿಳಿಸಿರಿ.
Whom have you received?
ಯಾರನ್ನು ನೀವು ಹೊಂದಿದ್ದೀರೋ,
You have received God as you have received Jesus.
ನೀವು ದೇವರನ್ನು ಹೊಂದಿದ್ದೀರಿ ಮತ್ತು ಯೇಸುವನ್ನು ಹೊಂದಿದ್ದೀರಿ.
1 Timothy 3:16 says,
ಮೊದಲನೇ ತಿಮೊಥೆ 3:16 ಹೇಳಲ್ಪಟ್ಟಿದೆ,
the secret of godliness is
ದೇವ ಭಕ್ತಿಗೆ ಆಧಾರವಾಗಿರುವ ಸತ್ಯಾರ್ಥವು ಏನೆಂದರೆ
God coming down in flesh.
ಆತನು ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು.
Believe that Jesus Christ is God who came to you in flesh.
ಯೇಸುವನ್ನೇ ದೇವರೆಂದು ನಂಬಿರಿ. ಆತನು ಶರೀರಧಾರಿಯಾಗಿ ಈ ಲೋಕದಲ್ಲಿ ಬಂದನು.
Though he is called the Son of Man, Son of God, and so on, you must know he is God in flesh.
ಆತನು ದೇವಕುಮಾರನು, ಮನುಷ್ಯಕುಮಾರನು ಎಂದು ಕರೆಯಲ್ಪಟ್ಟರೂ ಕೂಡ ಆತನು ಶರೀರದಲ್ಲಿ ದೇವರಾಗಿದ್ದಾನೆ.
Receive him as God.
ದೇವರಾಗಿ ಆತನನ್ನೇ ಸ್ವೀಕರಿಸಿರಿ.
And he has been born for you to have life.
ನೀನು ಜೀವ ಹೊಂದುವುದಕ್ಕಾಗಿ ಆತನು ಹುಟ್ಟಿ ಬಂದಿದ್ದಾನೆ.
Don't just celebrate Christmas saying, Jesus came down into the world on Christmas Day.
Christmas ದಿನದಲ್ಲಿ ಯೇಸು ಈ ಲೋಕಕ್ಕೆ ಬಂದಿದ್ದಾರೆ ಎಂದು ಆ ರೀತಿ ತಿಳಿದುಕೊಂಡು ಇದನ್ನು ಆಚರಿಸಬೇಡಿ.
Say, Jesus was born for me,
ನನಗಾಗಿ ಯೇಸು ಹುಟ್ಟಿದ್ದಾರೆ ಎಂದು ಹೇಳಿರಿ
and he has been given to me.
ಮತ್ತು ನನಗಾಗಿ ಕೊಡಲ್ಪಟ್ಟಿದ್ದಾನೆ.
And those who received him, he gives them the power to become the children of God.
ಯಾರು ಆತನನ್ನು ಅಂಗೀಕರಿಸಿದರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು.
John 1:12.
ಯೋಹಾನ 1:12ರಲ್ಲಿ
You will become the child of God as you receive Jesus.
ನೀವು ಯೇಸುವನ್ನು ಹೊಂದಿಕೊಳ್ಳುವಾಗ ನೀವು ದೇವರ ಮಗುವಾಗುವಿರಿ.
There's a beautiful testimony.
ಇಲ್ಲೊಂದು ಸುಂದರವಾದ ಸಾಕ್ಷಿ ಇದೆ.
Soundra Pandian from Thoothukudi.
ತೂತುಕುಡಿಯಿಂದ ಸೌಂಡರ್ ಪಾಂಡ್ಯನ್,
He lost his daddy when he was just 2 years old.
ಅವನು 2 ವರ್ಷದವನಾಗಿರುವಾಗಲೇ ತಂದೆಯನ್ನು ಕಳೆದುಕೊಂಡನು.
He grew up with two brothers.
ಇಬ್ಬರು ಸಹೋದರರೊಂದಿಗೆ ಅವನು ಬೆಳೆದನು.
There was no mentor in his life.
ಅವನ ಜೀವಿತದಲ್ಲಿ ಯಾರೂ ಸಲಹೆಗಾರರು ಇರಲಿಲ್ಲ.
At the age of 15, he was brewing illicit liquor,
15ನೇ ವಯಸ್ಸಿನಲ್ಲಿಯೇ ಅಕ್ರಮ ಮದ್ಯಗಾರನಾಗಿದ್ದನು.
fighting with everybody.
ಎಲ್ಲರೊಂದಿಗೆ ಜಗಳವಾಡುತ್ತಿದ್ದನು
He was literally a gangster,
ಮತ್ತು ಅವನು ನಿಜವಾಗಿ ದರೋಡೆಕಾರನಾಗಿದ್ದನು.
full of sin.
ಪೂರ್ಣ ಪಾಪದಿಂದ ತುಂಬಿದನು.
When he was going for a dispute in Kerala from Tamil Nadu,
ಒಂದು ಸಾರಿ ತಮಿಳುನಾಡುದಿಂದ ಕೇರಳಕ್ಕೆ ಜಗಳವಾಡುವುದಕ್ಕಾಗಿ ಹೋಗುವಾಗ
suddenly his nose started bleeding.
ತಕ್ಷಣವಾಗಿ ಆತನ ಮೂಗಿನಿಂದ ರಕ್ತ ಹರಿಯುತ್ತಿತ್ತು.
The doctor said, you have lost 99% of your blood.
ವೈದ್ಯರು ಹೇಳಿದರು, 99% ನಿನ್ನ ರಕ್ತ ಕಳೆದುಕೊಂಡಿದ್ದೀಯಾ,
You have severe organ damage.
ನಿನಗೆ ಗಂಭೀರ ಅಂಗವೈಫಲ್ಯವಾಗುತ್ತದೆ, ನಿನ್ನ ಜೀವಿತ ಅಪಾಯದಲ್ಲಿದೆ.
Your life is in danger. When he was near death,
ಅವನು ಸಾಯುವ ಹಂತದಲ್ಲಿರುವಾಗ
in the hospital room, he saw Jesus on the cross.
ಆಸ್ಪತ್ರೆಯ ಕೋಣೆಯಲ್ಲಿ ಶಿಲುಬೆ ಮೇಲಿರುವ ಯೇಸುವನ್ನು ನೋಡಿದನು.
Jesus appeared to him.
ಯೇಸು ಆತನಿಗೆ ಪ್ರತ್ಯಕ್ಷನಾದನು.
Though he had no faith in Jesus,
ಯೇಸುವಿನಲ್ಲಿ ಅವನಿಗೆ ನಂಬಿಕೆ ಇಲ್ಲದಿದ್ದರೂ ಕೂಡ
he cried out, Jesus.
ಯೇಸುವೇ ಎಂದು ಕೂಗಿದನು.
Jesus spoke to him.
ಯೇಸು ಆತನೊಂದಿಗೆ ಮಾತನಾಡಿದರು, ಮಗನೇ, ಭಯಪಡಬೇಡ,
He said, Son, do not be afraid. I died on the cross for you.
ನಿನಗೋಸ್ಕರ ಶಿಲುಬೆಯಲ್ಲಿ ಮರಣ ಹೊಂದಿದ್ದೇನೆ, ನಿನಗೆ ಸಮಾಧಾನ ಕೊಡುತ್ತೇನೆ, ಇನ್ನು ಮುಂದೆ ಪಾಪ ಮಾಡಬೇಡ.
I'll give you peace. Sin no Amazingly, the bleeding stopped immediately.
ಆಶ್ಚರ್ಯಕರವಾಗಿ ತಕ್ಷಣವಾಗಿ ರಕ್ತ ಹರಿಯುವುದು ನಿಂತು ಹೋಯಿತು
And his whole life changed.
ಮತ್ತು ಅವನ ಪರಿಪೂರ್ಣ ಜೀವಿತ ಬದಲಾಯಿತು.
Started listening to the sermons of Brother D.G.S. Dhinakaran, my father, and my sermons.
ನನ್ನ ತಂದೆ DGS Dhinakaran ಮತ್ತು ನನ್ನ ಸಂದೇಶಗಳನ್ನು ಕೇಳುವುದಕ್ಕೆ ಪ್ರಾರಂಭಿಸಿದನು.
Started following Jesus.
ಯೇಸುವನ್ನು ಹಿಂಬಾಲಿಸಲು ಪ್ರಾರಂಭಿಸಿದನು.
Was called for ministry.
ಸೇವೆಗಾಗಿ ಕರೆಯಲ್ಪಟ್ಟನು.
He could not read,
ಅವನಿಗೆ ಓದಲು ಬರುತ್ತಿರಲಿಲ್ಲ.
so he would only meditate on Psalm 91.
ಕೀರ್ತನೆ 91 ಕುರಿತು ಧ್ಯಾನ ಮಾತ್ರ ಮಾಡುತ್ತಿದ್ದನು.
And he got married.
ಅವನಿಗೆ ಮದುವೆಯಾಯಿತು, ಮಕ್ಕಳಿದ್ದಾರೆ.
He had children. Children started doing well in their studies.
ಮಕ್ಕಳು ಅವರ ವ್ಯಾಸಂಗದಲ್ಲಿ ಉತ್ತಮವಾಗಿ ಮಾಡುತ್ತಿದ್ದರು.
And he became a partner in Jesus Calls.
ಯೇಸು ಕರೆಯುತ್ತಾನೆ ಸೇವೆಯ ಪಾಲುದಾರನಾದನು.
Today he testifies about Jesus everywhere
ಇಂದು ಎಲ್ಲ ಸ್ಥಳಗಳಲ್ಲಿ ಯೇಸುವಿನ ಕುರಿತು ಸಾಕ್ಷಿ ಹೇಳುತ್ತಾನೆ.
and watches our TV channel, Family Channel.
ನಮ್ಮ TV channel ಆಗಿರುವ ಫ್ಯಾಮಿಲಿ ಚಾನೆಲ್ ನೋಡುತ್ತಾನೆ.
What a blessing.
ಎಂತಹ ಆಶೀರ್ವಾದ!
The Lord was born for him
ಕರ್ತನು ಅವನಿಗಾಗಿ ಹುಟ್ಟಿದನು,
to become his father.
ಅವನ ತಂದೆಯಾಗಿ ಆಗಿರುವುದಕ್ಕಾಗಿ.
Even though he was born as a child,
ಆತನು ಮಗುವಾಗಿ ಜನಿಸಿದರೂ ಕೂಡ
he became his father.
ಅವನ ತಂದೆಯಾದರು.
Yes, the Lord Jesus is ready to become your father.
ಹೌದು, ಯೇಸು ಕ್ರಿಸ್ತನು ನಿಮ್ಮ ತಂದೆಯಾಗಲು ಸಿದ್ಧನಾಗಿದ್ದಾನೆ.
Tell him, Daddy, you were born for me.
ಆತನಿಗೆ ಅಪ್ಪ ಎಂದು ಹೇಳಿರಿ, ನನಗಾಗಿ ನೀನು ಹುಟ್ಟಿದ್ದೆ,
You have been given to me.
ನನಗಾಗಿ ನೀನು ಕೊಡಲ್ಪಟ್ಟಿದ್ದಿ, ನಿನ್ನನ್ನು ಹೊಂದಿಕೊಳ್ಳುವುದಕ್ಕಾಗಿ.
Receive you. Lord Jesus, transform the life of everyone who is praying with me.
ಕರ್ತನಾದ ಯೇಸುವೆ, ನನ್ನೊಂದಿಗೆ ಪ್ರಾರ್ಥಿಸುವ ಎಲ್ಲ ನಿನ್ನ ಮಕ್ಕಳ ಜೀವಿತ ಪರಿವರ್ತಿಸು.
Lord, let every darkness, every addiction go.
ಕರ್ತನ ಎಲ್ಲ ಅಂಧಕಾರ, ಎಲ್ಲ ಚಟಗಳು ಬಿಟ್ಟು ಹೋಗಲಿ.
And if they don't have a father,
ಅವರಿಗೆ ತಂದೆ ಇರದಿದ್ದರೆ,
if they don't have a mother,
ತಾಯಿ ಇರದಿದ್ದರೆ,
comfort them today.
ಎಂದೇ ಅವರಿಗೆ ಸಂತೈಸು.
Become their father, Lord,
ಅವರ ತಂದೆಯಾಗಿರು ಕರ್ತನೆ.
and build their life.
ಅವರ ಜೀವಿತ ಕಟ್ಟು, ಅವರ ಜೀವಿತ ಕಟ್ಟು ಮತ್ತು ಅವರನ್ನು ಅಭಿವೃದ್ಧಿಗೊಳಿಸು.
Build their life and prosper them. Your glory is coming upon thy children.
ನಿನ್ನ ಮಕ್ಕಳ ಮೇಲೆ ನಿನ್ನ ಮಹಿಮೆ ಬರುತ್ತಿದೆ.
The power of God to make them live and to enter into a family life is coming upon them right now.
ಅವರು ಜೀವಿಸಿ ಕುಟುಂಬ ಜೀವಿತಕ್ಕೆ ಪ್ರವೇಶ ಮಾಡುವಂತಹ ಆ ಬಲ ಈಗಲೇ ಅವರ ಮೇಲೆ ಬರುತ್ತಿದೆ.
Those who are not married
ಯಾರಿಗೆ ಮದುವೆಯಾಗಲಿಲ್ಲವೋ
and don't have anybody to settle them in marriage,
ಅವರಿಗೆ ಮದುವೆಯಲ್ಲಿ ನೆಲೆ ಮಾಡುವುದಕ್ಕೆ ಯಾರು ಇಲ್ಲದಿದ್ದರೆ,
be their father and give them a married life, Lord.
ಕರ್ತನೇ ಅವರಿಗೆ ತಂದೆಯಾಗಿ ಮದುವೆ ಜೀವಿತ ಅವರಿಗೆ ಕೊಡು.
Prosper them and bless their future.
ಅವರನ್ನು ಅಭಿವೃದ್ಧಿಗೊಳಿಸು, ಅವರ ಭವಿಷ್ಯ ಆಶೀರ್ವದಿಸು.
In Jesus' name, Amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.